ರಾಮಾಯಣದಲ್ಲಿ ಹನುಮಂತ, ಮಹಾಭಾರತದಲ್ಲಿ ಭೀಮ, ಕಲಿಯುಗದಲ್ಲಿ ಕಾಣ್ತು ಕಾಣ್ತಾ ಇರ್ಬೋದು ನಿಮಗೆ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಅದಕ್ಕೆ ಬಿದ್ದು ಗಾಯ ಆಗಿದೆ. ನಾವೆಂತ ಮಾಡುವಾಗಿಲ್ಲ ಗಾಯ್ಸ್. ಈಚೆ ಬಾ ಮನೀಶ್, ಹೋಗಿ. ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹಿತೇಶ್. ನೀವು ನೋಡ್ತಾ ಇರುವ ಚಾನಲ್ Rachan Ghoshal Udupi. ಇವತ್ತು ನಾವು ಬಂದಿದ್ದೇವೆ ಕುಂಜರಗಿರಿಯ ಕ್ಷೇತ್ರಕ್ಕೆ. ನೋಡಿ
ಗಾಯ್ಸ್, ಇಲ್ಲಿ ಎಷ್ಟು ಮೆಟ್ಲಿದೆ ಅಂತ ನಮ್ಗೆ ಗೊತ್ತಿಲ್ಲ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಲೆಕ್ಕ ಮಾಡ್ತಾರೆ. ಇಲ್ಲಿ ಒಂದು ಮಧ್ವಾಚಾರ್ಯರ ಮೂರ್ತಿ ಇದೆ. ಸುಂದರವಾದ ಮೂರ್ತಿಯನ್ನು ನಿರ್ಮಾಣಿಸಿದ್ದಾರೆ ಎಲ್ಲರೂ ಸಹ.
ನೋಡಿ ಫ್ರೆಂಡ್ಸ್, ಇನ್ನು ನಾವು ಮೇಲೆ ಹೋಗ್ತಿದ್ದೇವೆ. ದೇವಸ್ಥಾನ ಹತ್ರ ಬರ್ತಿದೆ, ಮತ್ತೆ ದೇವರನ್ನು ನೋಡ್ಲಿಕ್ಕೆ ಹೊರಡ್ತಿದ್ದೇವೆ.
ಗಾಯ್ಸ್, ಈಗ ನಾವು ಹೋಗ್ತಿದ್ದೇವೆ. ಇಲ್ಲಿ ಭಯಾನಕವಾದ ಒಂದು ಕಾಡುಂಟು. ಇಲ್ಲಿ ಮೇಲೆ ದೇವಸ್ಥಾನ, ಹಕ್ಕಿಗಳು ಮತ್ತು ಮಂಗಗಳ ಸುಮಾರು ಮಂಗಗಳಿದೆ. ಇಲ್ಲಿ ನೋಡಿ ಹಾವಿನ ಹುತ್ತ. ಇಲ್ಲಿ ದೇವಸ್ಥಾನ ಚೂರು ಕೆಲವೇ ಕ್ಷಣದಲ್ಲಿ ಬರ್ತದೆ ಈಗ. ಗಾಯ್ಸ್ ನೋಡಿ, ಇಲ್ಲಿ ಮಂಗ ಹೇಗುಂಟು, ಮಂಗ ಉಂಟು ಇಲ್ಲಿ ಎಲ್ಲ ನೋಡಿ. ಇದು ಗಾಯ್ಸ್ ನೋಡಿ ಎಂಥ ಒಂದು ಸೀನ್. ಇಷ್ಟು ಚಂದವಾದ ನಿಮಗೆ ಒಂದು ಪ್ಲೇಸ್ ನೋಡ್ಲಿಕ್ಕೆ ಸಿಗುವುದಿಲ್ಲ, ಬಹಳ ಕಮ್ಮಿ ಉಡುಪಿಯಲ್ಲಿ. ನೋಡಿ ಅಲ್ಲಿ ನೋಡಿ ಎಲ್ಲ ಎಂಥ ಒಂದು ಪ್ಲೇಸ್. ಇಲ್ಲಿ ಬನ್ನಿ ಪ್ಲೀಸ್, ಪ್ಲೀಸ್ ಕಮ್ಮಿ. ಇಲ್ಲಿ ನಮಗೆ ಕೈ ಕಾಲೆಲ್ಲ ತೊಳ್ಕೊಳ್ಳಿಕ್ಕೆ.
ಗಾಯ್ಸ್ ನೋಡಿ ಗಾಯ್ಸ್, ನಾವೀಗ ದೇವಸ್ಥಾನದ ಬಳಿ ಬಂದೆವು. ಆದರೂ ಮೆಟ್ಲತ್ತಿ ತುಂಬ ಸುಸ್ತಾಯಿತು. ಆದರೆ ಇಲ್ಲಿ ಬಂದ ನಂತರ ತುಂಬ ಖುಷಿಯಾಗಿ ಸುಸ್ತೆಲ್ಲ ಮಾಯವಾಗಿ ಹೋಯಿತು.
ಸರ್ ಸರ್
ಇಲ್ಲಿದ ನೇಚರ್ ತುಂಬ ಚೆನ್ನಾಗಿದೆ. ಗಾಯ್ಸ್, ಇದು ಶ್ರೀಕೃಷ್ಣನ ಅಕ್ಕ ನೆಲೆಯಾದಂಥ ಜಾಗ ಅಂತೆ.
ಗಾಯ್ಸ್ ನೋಡಿ, ಈಗ ನಾವು ಮಧ್ವಾಚಾರ್ಯರು ಹುಟ್ಟಿದ ಪಾಜಕ ಕ್ಷೇತ್ರಕ್ಕೆ ಹೋಗ್ತಿದ್ದೇವೆ. ನೋಡಿ ಇದೆಲ್ಲ ನಮ್ಮ ಫ್ರೆಂಡ್ಸ್. ಇದು ನಮ್ಮ ಉಡುಪಿ ಗಾಯ್ಸ್. ಇದು ಯಾವ ಥರ ಒಂದು ನೇಚರ್ ನೋಡಿ, ಎಷ್ಟು ಇಷ್ಟು ಚಂದವಾದ ಟಾಪ್, ಟಾಪಲ್ಲಿ ಇಷ್ಟು ಚಂದವಾದ ನೇಚರ್ ಭಾಳ ಕಮ್ಮಿ ನಮಗೆ ನೋಡಲಿಕ್ಕೆ ಸಿಗುದಿಲ್ಲ. ನೋಡಿ ಮಂಗಗಳ ರಾಶಿ, ಒಂದು ಸ್ವಲ್ಪ ಮಂಗ ಅಲ್ಲ, ಸುಮಾರು ಮಂಗಗಳುಂಟು ನೋಡಿ. ನೋಡಿ ನೋಡಿ ವ್ಯಾ ಅಂತ ಮಾಡ್ತುಂಟು.
ನೋಡಿ ಗೈಸ್, ಇಲ್ಲಿ ಗಾಡಿ ಬರ್ಲಿಕ್ಕೆ ಎಷ್ಟು ಕಷ್ಟ ಅಂತ ನೋಡಿ. ಎಷ್ಟು ಒಂದು ನಾವು ಹೋಗುವಾಗ ಡೌನ್, ಬರುವಾಗ ಮೇಲೆ ಗೈಸ್. ನಡಿಲಿಕ್ಕೆ ಸಹ ಕಷ್ಟ ಆಗ್ತದೆ ನಮ್ಗೆ. ಹೋಗ್ಲಿಕ್ಕೆ ಹೋಗುವಾಗ ಅಷ್ಟೆಂತ ಸಹ ಇದಾಗುದಿಲ್ಲ. ನಾವು ಮೇಲೆ ಹೋಗುವಾಗ ಮಾತ್ರ, ಹತ್ತುವಾಗ ಮಾತ್ರ ಬಹಳ ಕಷ್ಟ ಅಂದ್ರೆ ಬಹಳ ಕಷ್ಟ. ಕಾಲೆಲ್ಲ ನೋವಾಗ್ತದೆ ನಡೆಯುವಾಗ. ನೀವು ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ನೋಡಿ. ಒಂದು ನೇಚರ್, ಒಂದು ಗಾಳಿ, ಎಷ್ಟು ಚಂದಾದ ಗಾಳಿ, ಮತ್ತೆ ಒಂದು ಎಂತ ಒಂದು ನೇಚರ್ ಅಂದ್ರೆ. ಗಾಯ್ಸ್, ಈಗ ನಾವು ಪಾಜಕ ಕ್ಷೇತ್ರಕ್ಕೆ ಹೋಗುವಾಗ ಇಲ್ಲಿ ಒಂದು ಸಣ್ಣ ಗುಡಿ ತರ ಕಾಣಿತು, ಎಂತ ಅಂತ ಗೊತ್ತಿಲ್ಲ. ಈಗ ನಾವು ಹೋಗಿ ನಿಮಗೆ ತಿಳಿಸ್ತೇವೆ ಎಂತ ಅಂತ. ನೋಡಿ, the place where Jagadguru Madhvacharya in his childhood killed demon Manimanta. ಒಂದು ರಾಕ್ಷಸನ ಕೊಂದ ಜಾಗ ಗಾಯ್ಸ್ ಇದು. ಮಧ್ವಾಚಾರ್ಯರು ಒಂದು ರಾಕ್ಷಸನ ಕೊಂದಿದ್ರು, ಮಣಿಮಂತ ಅಂತ ಅವನ ಹೆಸರು. ಅದೇ ಈ ಜಾಗ. ಗಾಯ್ಸ್, ಈಗ ನಾವು ಒಳಗೆ ಬಂದ್ವಿ, ಎಂತ ಉಂಟಂತ ನೋಡುವ ಬನ್ನಿ. ಅದು ಮಧ್ವಾಚಾರ್ಯರು ರಾಮಾಯಣದಲ್ಲಿ ಹನುಮಂತ, ಮಹಾಭಾರತದಲ್ಲಿ ಭೀಮ, ಕಲಿಯುಗದಲ್ಲಿ ಅವರು ಮಧ್ವಾಚಾರ್ಯರು. ಆವಾಗ ಇಲ್ಲಿ ಮಣಿಮಂತ ಮಣಿಮಂತ ಅಂತ ಒಂದು ರಕ್ಕಸ ಮಲಗಿದ್ದಾಗ ಅವರು ಬಂದು ಅವನನ್ನು ಕಾಲಿಂದ ಮೆಟ್ಟಿ ಅವನನ್ನು ಸಾಯಿಸಿದ್ರು. ಅದೊಂದು ಗುಂಡಿ ಬಿದ್ದಿದೆ. ಹಾಗಿದ್ರೆ ಅವರು ಎಷ್ಟು ಬಲಶಾಲಿ ಅಂತ ನೀವೊಂದು ನೋಡಬಹುದು. ಒಂದು ಗುಂಡಿ ಆಗಿದೆ ಅವನನ್ನು ಸಾಯಿಸಿದ ಕಾಲಿನ ಅಚ್ಚು ನೋಡಿ ಗಾಯ್ಸ್. ಅಲ್ಲಿ ಅಲ್ಲಿ ನೋಡಿ, ಕಾಲಿನ ಒಂದು ಮೂರು ನಾಲ್ಕು ಬೆರಳು ಕಾಣ್ತದೆ, ಅಚ್ಚು ನೋಡಿ. ಹಾಗಿದ್ರೆ ಅವರು ಎಷ್ಟು ಬಲಶಾಲಿ ಅಂತ ನೀವೇ ಒಂದು ಯೋಚನೆ ಮಾಡ್ಬೋದು. ನೋಡಿ ಗಾಯ್ಸ್, ಇದು ನಮ್ಮದು ಒಂದು ಅದ್ಭುತವಾದ ಒಂದು ಜಾಗ ನೋಡಿ, ಒಂದು ಮಂಟಪ ತರ ಇದು. ನೋಡಿ ಎಷ್ಟು ಚಂದ ಒಂದು ಎಷ್ಟು ಇದು ನೋಡಿ ಗಾಯ್ಸ್, ಇದೊಂದು ಎಷ್ಟು ಚಂದವಾದ ಆರ್ಟ್. ಒಂದೊಂದು ಮಾಡ್ಲಿಕ್ಕೆ ಒಂದು ಎಷ್ಟು ಪೇಷನ್ಸ್ ಬೇಕು ಅವರಿಗೆ, ಅಷ್ಟು ಒಂದು ಚಂದ ಮಾಡಿದ್ದಾರೆ ಗಾಯ್ಸ್. ನೋಡಿ, ಅದು ಒಂದು ಮೂರ್ತಿ ಮಾಡ್ಲಿಕ್ಕೆ ಅವರಿಗೆ ಒಂದು ಎಷ್ಟು ದಿನ ಬೇಕಾಗಿರ್ಬೋದು, ಅಷ್ಟು ಒಂದು ಪೇಷನ್ಸ್ ಇದ್ದು ಅಷ್ಟೊಂದು ಇದರಲ್ಲಿ ಎಷ್ಟು ಚಂದವಾದ ಮೂರ್ತಿ ಮಾಡಿದ್ದಾರೆ ನೋಡಿ. ನೋಡಿ ಮೇಲೆಲ್ಲ ಎಷ್ಟು ಚಂದ ಉಂಟು ನೋಡಿ ಗಾಯ್ಸ್. ಇದು ಒಂದು ಪರ್ಫೆಕ್ಟ್ ಶೇಪ್, ಪರ್ಫೆಕ್ಟ್ ಲೆಂತ್ ಅಲ್ಲಿ ಮಾಡಿದ್ದಾರೆ. ಒಂದು ಡಿಸೈನ್ ನೋಡ್ಬೋದು, ಒಂದು ಡಿ ಎಲ್ಲ ಒಂದು ಪ್ರತಿಯೊಂದು ನೋಡಿ ಎಷ್ಟು ಚಂದ, ಒಂದು ಕಲ್ಲು ಗಿಲ್ಲು ಎಲ್ಲ ಎಷ್ಟು ಪರ್ಫೆಕ್ಟ್ ಉಂಟು ನೋಡಿ ಗಾಯ್ಸ್. ನೋಡಿ, ಇದು ಹೊರಗೆ ಜಾಗ, ಇದೆಲ್ಲ ಇದಿಷ್ಟು ಕಾಡು, ಇದೆಲ್ಲ ಪ್ಲೇಸ್ ಕಾಡು, ಇದು ಇಲ್ಲೆಲ್ಲ ಕಾಡು ಗಾಯ್ಸ್. ನೋಡಿ ಗಾಯ್ಸ್, ಈಗ ನಾವು ಹೋಗ್ತಿದ್ದೇವೆ. ಆವಾಗ ನಮ್ಮ ಮಂಗಗಳನ್ನು ಮಂಗಗಳಿಗೆ ಮಂಗ ತಿಂಡಿ ಮತ್ತೆ ಎಂತಾದ್ರೂ ಚಿಪ್ಸ್ ಗಿಪ್ಸ್ ಅಥವಾ ನೀರು ಬಾಟ್ಲೆಲ್ಲ ತಗೊಂಡ್ ಬರ್ತಾ ಇದ್ದೇವೆ. ನೋಡಿ ಅಲ್ಲಿ ಮಂಗಗಳು ಬರ್ತಾ ಉಂಟು, ಮೂರು ಜನ ಮಂಗಗಳು. ನೋಡಿ ಗಾಯ್ಸ್, ತಿಂಡಿ ನೋಡಿ, ತಿಂಡಿ. ಮಂಗನಿಗೆ ಒಂದು ಬಿಸ್ಕೆಟ್ ಕೊಡ್ತಿದ್ದೇವೆ ಗಾಯ್ಸ್.
ಮಂಗನಿಗೆ ಮಂಗ ಬಿಸ್ಕಿಟ್ ಕೊಡುದು. ಮಂಗನ ಫ್ರೆಂಡ್ಸ್ ಬಂದ್ರು,
ಏ ಗಾಯ್ಸ್, ಅಲ್ಲಿ ಬಿತ್ತು, ಮಂಗ ತಗೊಂಡ್ಬರ್ಲಿಕ್ಕೆ ಹೋಗಿದೆ
ಮಂಗನ ಅಮ್ಮ ಬಂದ್ರು.
ಗಾಯ್ಸ್. ಈಗ ನಾವು ಪಾಜಕ ಕ್ಷೇತ್ರದ ಹತ್ತಿರ ಬಂದಿದ್ದೇವೆ ನೋಡಿ. ಇದೇ ಪಾಜಕ ಕ್ಷೇತ್ರ ನೋಡಿ ಗಾಯ್ಸ್. ಒಂದು ಶಾಂತಿ ಸುಸ್ವಾಗತ ಇಷ್ಟೇ, ಇಲ್ಲೇ ಹತ್ತಿರ ಉಂಟು. ಈಗ ಹೋಗುವ, ಹೋಗಿ ನಿಮಗೆ ಎಂತೆಲ್ಲ ಉಂಟು ಎಂತ ಉಂಟು ಎಲ್ಲ ನಿಮಗೆ ಡೀಟೇಲ್ ಆಗಿ ಹೇಳುತ್ತೇವೆ. ಗೈಸ್, ಇಲ್ಲಿ ಒಂದು ಸಣ್ಣ ಸರೋವರ ಉಂಟು, ಕೆರೆ ಥರ. ಗಾಯ್ಸ್, ಇಲ್ಲಿ ಒಂದು ಚಂದವಾದ ಸಣ್ಣ ಒಂದು ನಮ್ಮ ಗೋಮಾತೆ ಉಂಟು ನೋಡಿ, ಎಷ್ಟು ಚಂದ ಒಂದು ಕ್ಯೂಟ್ ಉಂಟಂತ ನೋಡಿ ಗೈಸ್. ಗಾಯ್ಸ್ ಗಾಯ್ಸ್ ಇದು ನಾಗದೇವರ ಸನ್ನಿಧಾನ ನೋಡಿ. ನೋಡಿ, ನಾವೀಗ ಹೋಗ್ತಾ ಇದ್ದೇವೆ. ಇಲ್ಲಿ ಒಂದು ನಮ್ಮ ನಾಗದೇವರ ಸನ್ನಿಧಾನ. ಗಾಯ್ಸ್, ಇಲ್ಲಿ ಒಂದು ತಾವರೆ ಒಂದು ಕೊಳ ಮಾಡಿದ್ದಾರೆ, ಸ್ವಯಂ ನಿರ್ಮಿತ ನೋಡಿ. ಇದು ಇಲ್ಲಿ ಈಚೆ ನಮ್ಮದು ನಾಗದೇವದ ಒಂದು ಇದು ಉಂಟು ನೋಡಿ ಗೈಸ್, ಸಂವಿಧಾನ ಉಂಟು ನಾಗದೇವರದ್ದು ನೋಡಿ.
ಸನ್ನಿಧಾನ.
ಇದೆಷ್ಟು ಗಾಯ್ಸ್, ನಮಗೆ ದಾರಿ ತಪ್ಪಿದೆ, ಈಚೆ ಹೋಗುದಂತ ನಮಗೆ ಸಹ ಗೊತ್ತಿಲ್ಲ, ಈಚೆಯಿಂದ ಬಂದಿದ್ದೇವಂತ. ನಾವೀಗ ಅಲ್ಲಿ ಅಂಗಡಿ ಹತ್ರ ಹೋಗಿ ಕೇಳ್ಬೇಕಂತಿದ್ದೇವೆ. ನಮ್ಮ ಫ್ರೆಂಡ್ಸ್ ಎಲ್ಲ ಓಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ನಮಗೆ ಈಚೆಯಿಂದ ಬಂದಿದ್ದೇವೆ, ಈಚೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಗೂಗಲ್ ಮ್ಯಾಪ್ ಇಲ್ಲಿ ನೆಟ್ವರ್ಕ್ ಇಲ್ಲ ಗೈಸ್. ಎಂತ ಒಂದು ಅವಸ್ಥೆ ಅಂತ ಯಾರ ಹತ್ರ ಹೇಳಲಿಕ್ಕಿಲ್ಲ. ಇಲ್ಲಿ ಗಾಡಿ ನಿಲ್ಸಿದ್ರೆ ಗಾಡಿ ಅವ್ರು ನಿಲ್ಲುದಿಲ್ಲ. ಇಲ್ಲಿ ಮಂಗಗಳಿಗೆ ಕೇಳಿದ್ರೆ ಮಂಗಗಳು ಹೇಳುದಿಲ್ಲ. ಏ ಮಂಗಗಳ ಕಟ್ ಮಾಡಿ ಈಚೆ ಹೋಗುದು, ಈಚೆ ಆಚೆ ಆಚೆ ಆಯ್ತಾಯ್ತು, okay, thank you thank you. ಹಾಂ ಗಾಯ್ಸ್, ಆಚೆ ಹೋಗ್ಬೇಕಂತ ಈಗ ನಮಗೆ ಕಟ್ಪಾಡಿ ಆಚೆ ಹೋಗುವ ನಾವು. Let's guys let's go guys. ಇಲ್ಲಿ ನೋಡಿ, ಒಂದು ಮರದ ಮೇಲಿಂದ ಒಂದು ಮಂಗ ಬಿದ್ದಿದೆ, ಅದಕ್ಕೆ ಗಾಯ ಆಗಿದೆ, ಕಾಲಿಗೆ ಪೆಟ್ಟಾಗಿದೆ, ಅದು ನರಳ್ತುಂಟು. ಅದಕ್ಕೆ ಈಗ ನಮ್ಮ ಫ್ರೆಂಡ್ಸ್ ನೀರು ತರ್ಲಿಕ್ಕೆ ಹೋಗಿದ್ದಾರೆ, ರಪ್ಪ ಓಡ್ಕೊಂಡು ಹೋಗಿ ನೀರು ತರ್ಲಿಕ್ಕೆ ಹೋಗಿದ್ದಾರೆ. ಅದು ಬಿದ್ದು ಅದಕ್ಕೆ ಕಾಲಿಗೆ ಗಾಯ ಆಗಿದೆ, ಎಂತ ಅಂತ ನೋಡಲಿಲ್ಲ. ಈಗ ಅದು ಬಿದ್ದು ನರಳ್ತುಂಟು, ಅದಕ್ಕೆ ಹೇಳಲಿಕ್ಕೆ ಆಗ್ತಿಲ್ಲ. ಮೇಲೆ ಮಂಗಗಳು ಹೆಲ್ಪ್ ಮಾಡ್ತುಂಟು ಸ್ವಲ್ಪ, ಅದಕ್ಕೆ ಎಂತ ಮಾಡುದಂತಿಲ್ಲ. ಬಿದ್ದು ಫುಲ್ ಗಾಯ ಆಗಿದೆ. ಅಲ್ಲಿ ಕಾಣ್ತಾ ಕಾಣ್ತಾ ಇರ್ಬೋದು ನಿಮಗೆ, ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಅದಕ್ಕೆ ಬಿದ್ದು ಗಾಯ ಆಗಿದೆ. ಗಾಯ್ಸ್, ನಾವೆಂತ ಅನ್ಕೊಂಡದ್ದು, ಮಂಗ ಮರದಿಂದ ಮೇಲಿಂದ ಬಿದ್ದದಂತ ಅನ್ಕೊಂಡದ್ದು. ಇಲ್ಲಿ ಒಂದು ಗಾಡಿ ಉಂಟಲ್ಲ, ಮ ಗಾಡಿ ತಾಗಿಸ್ಕೊಂಡು ಹೋದದೊಂದು ಮಂಗಕ್ಕೆ, ಅಲ್ಲಿ ಒಂದು ಗಾಯ ಆಗಿ ಬಿದ್ದಿದೆ ಮಂಗ. ಇಲ್ಲಿ ಇಲ್ಲಿ ರಕ್ತ ಉಂಟು, ಅಲ್ಲಿ ಬಿದ್ದಿದೆ. ಅದಕ್ಕೆ ನಾವು ಎಂತ ಹೆಲ್ಪ್ ಮಾಡುವಾಗಿಲ್ಲ. ಹೆಲ್ಪ್ ಮಾಡಲಿಕ್ಕೆ ನೀರು ಕೊಡ್ಲಿಕ್ಕೆ ಹೋದಾಗ ಬೇರೆ ಮಂಗಗಳೆಲ್ಲ ಬಂದು ನಮ್ಮನ್ನು ತಲೆ ಎಲ್ಲ ಹಿಡಿದು ನಮ್ಮ ಕೂದಲನ್ನ ಎಳಿ ಎಳಿತುಂಟು. ನಾವೆಂತ ಮಾಡುವಾಗಿಲ್ಲ ಗಾಯ್ಸ್. ಈಚೆ ಬಾ ಮನುಷ್ಯ, ಹೋಚಿ ಈಚೆ. ನಾವೀಗ ಬಾಣತೀರ್ಥ ಕೆರೆ ಸರೋವರಕ್ಕೆ ಹೋಗ್ತಿದ್ದೇವೆ ಗೈಸ್. ಬನ್ನಿ ನೋಡುವ ಹೇಗುಂಟು ಬಾಣತೀರ್ಥ ಕೆರೆ ಸರೋವರ, ನೋಡುವ ಹೇಗುಂಟು ಅಂತ ನಾವು ನಿಮಗೆ ತೋರಿಸ್ತೇವೆ. ಮುಂದಿನ ಅಪ್ಡೇಟ್ ನಾವು ನಿಮಗೆ ಹೇಳ್ತೇವೆ ಗಾಯ್ಸ್. ಇಲ್ಲಿ ಒಂದು ಸಣ್ಣ ಒಂದು ದಾರಿ ಸಿಕ್ಕಿತ್ತು ನಮಗೆ, ಬಾಣತೀರ್ಥ ಕೆರೆ ಅಂತ ಬೋರ್ಡ್ ಹಾಕಿತ್ತು. ಈಗ ಹೋಗ್ತಿದ್ದೇವೆ, ಹತ್ತಿರ ಬಂದಿದ್ದೇವೆ. ನೋಡುವ ಈಗ ಹೇಗುಂಟು ಕೆರೆ, ಎಂತ ಉಂಟಂತ ನೋಡುವ ಗಾಯ್ಸ್. ಬನ್ನಿ, ನಾವು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೇವೆ ಅಂತ. ಮೆಲ್ಲ ಮೆಲ್ಲ. ಅಯ್ಯೋ ದೇವ, ಎಂತ ಒಂದು ರಸ್ತೆ, ಫುಲ್ ಕಾಡು ಕಾಡು ಪ್ಲೇಸ್.
ಗಾಯ್ಸ್, ಇದರ ಆಕೃತಿ ಬಾಣ ತರ ಉಂಟು, ಅದಕ್ಕೆ ಇದರ ಹೆಸರು ಬಾಣ ತೀರ್ಥ ಅಂತ ಇಟ್ಟಿದ್ದಾರೆ. ಇದರಲ್ಲಿ ಸುಮಾರು ಸಾಕಷ್ಟು ಮೀನುಗಳಿದೆ. ನೀವು ಅದು ಶೇಪ್ ನೋಡ್ಬೋದು ನೋಡಿ, ಇದು ಬಾಣದ್ದು ಶೇಪ್ ಅಲ್ಲಿ ಉಂಟು ನೋಡಿ ಗಾಯ್ಸ್ ಇದು. ಅದಕ್ಕೋಸ್ಕರ ಇದಕ್ಕೆ ಬಾಣ ತೀರ್ಥ ಕೆರೆ ಅಂತ ಹೆಸರಿಟ್ಟದ್ದು. ಗಾಯ್ಸ್, ಈಗ ನಮ್ಮದು ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು. ಈಗ ನಾವು ಪರಶುರಾಮನ ಕ್ಷೇತ್ರಕ್ಕೆ ಹೋಗ್ತಿದ್ದೇವೆ. ಈಗ ನಾವು ತಿಂಡಿ ಎಲ್ಲ ಮುಗಿಸಿ ಎಲ್ಲ ಯಾವುದು ಯಾವುದು ಇಲ್ಲಿ ಗಲೀಜು ಮಾಡಲಿಲ್ಲ, ನಾವು ಎಲ್ಲ ಒಂದು ತೊಟ್ಟೆಯಲ್ಲಿ ಹಾಕೊಂಡು ಹೇಗೆ ತಂದಿದ್ದೇವೆ ಹಾಗೆ ತಗೊಂಡು ಹೋಗ್ತಿದ್ದೇವೆ. ನೀವು ನೋಡ್ಬೋದು. ಈಗ ಹೋಗ್ತೇವೆ ನೆಕ್ಸ್ಟ್ ಪರಶುರಾಮನ ಕ್ಷೇತ್ರಕ್ಕೆ ಹೋಗಿ ನಿಮಗೆ ಎಂತ ಅಪ್ಡೇಟ್ ಎಲ್ಲ ಹೇಳ್ತೇವೆ ಗಾಯ್ಸ್. ಗಾಯ್ಸ್, ಇದು ಪ್ಲೇಸ್ ನೋಡಿ ಯಾವ ಥರ ಉಂಟು, ಒಂದು ಮೌಂಟೇನ್, ಒಂದು ಗುಡ್ಡ ಪ್ರದೇಶ. ಇಲ್ಲಿ ನೀವು ಬರಬೇಕು, ಬಂದರೆ ಇಲ್ಲಿ ಮಾತ್ರ ಒಳ್ಳೆ ಆಗ್ತದೆ. ನೀವು ಟೈಮ್ ತಗೊಂಡು ಒಂದು ದಿನ ಇಲ್ಲಿ ಬರಬೇಕು. ಇಲ್ಲಿ ಒಂದು ಚೂರು ಸಹ ಸೌಂಡ್ ಇಲ್ಲ, ಫೋಟೋಶೂಟ್ ಎಲ್ಲ ಒಂದು ಫೋಟೋಶೂಟ್, ರೀಲ್ ಶೂಟ್ ಎಂತ ಬೇಕಿದ್ರೆ ಮಾಡಿ ನೀವು. ಬೆಸ್ಟ್ ಅಂದರೆ ಬೆಸ್ಟ್ ಪ್ಲೇಸ್ ಇದು ಉಡುಪಿಯಲ್ಲಿ ನಿಮಗೆ. ನೋಡಿ ಯಾವ ಥರ ಉಂಟು ಒಂದು ಪ್ಲೇಸ್. ಹತ್ತಲಿಕ್ಕೆ ಅಲ್ಲಿ ಮೆಟ್ಲುಂಟು, ಮೆಟ್ಲು ದಾರಿ ಯಾವ ಥರ ಉಂಟು ನೋಡಿ ಗಾಯ್ಸ್. ಇಲ್ಲಿ ಒಂದು ಪ್ಲೇಸ್ ನೋಡಿ, ಪರಶುರಾಮನ ಕ್ಷೇತ್ರಕ್ಕೆ ಹೋಗ್ಬೇಕಂದ್ರೆ ಗಾಯ್ಸ್ ಇದು ನೋಡಿ, ಬರುವಾಗ ಒಂದು ಮೆಟ್ಲು ಮಾಡಿದ್ದಾರೆ ನಮಗೆ ಬರ್ಬೇಕಂತ, ನಮಗೆ ಅಲ್ಲ ಎಲ್ಲರಿಗೆ. ಗಾಯ್ಸ್, ನಾವೀಗ ಗದತೀರ್ಥಕ್ಕೆ ಬಂದಿದ್ದೇವೆ. ಇಲ್ಲಿ ಮೇಲೆ ಹೋದರೆ ನಮ್ಮ ಪರಶುರಾಮನ ಕ್ಷೇತ್ರ ನೋಡುವ. ಈಗ ಒಂಥರ ಇಲ್ಲಿ ಇಲ್ಲಿ ಪ್ಲೇಸಲ್ಲಿರುವುದು ನೋಡುವ ಗಾಯ್ಸ್ ಹೇಗುಂಟು ಅಂತ. ಇಲ್ಲಿ ಒಂದು ಕೆರೆ ಉಂಟು, ಗದತೀರ್ಥ ಕೆರೆ. ಗಾಯ್ಸ್, ಇದು ನೋಡ್ಲಿಕ್ಕೆ ಗದ ಥರ ಉಂಟು ನೋಡಿ, ಹಾಗೆ ಇದಕ್ಕೆ ಹೆಸರು ಗದತೀರ್ಥ ಅಂತ ಕೆರೆ ಅಂತ ಹೆಸರಿಟ್ಟದ್ದು. ನೋಡ್ಬೋದು ನೀವು, ಕರೆಕ್ಟ್ ಗಮನ ಇಟ್ಟು ನೋಡಿದರೆ ಗೊತ್ತಾಗ್ತದೆ ನಿಮಗೆ ಇದು ಗದತೀರ್ಥ ಗದತೀರ್ಥ ಅಂತ. ನೋಡಿ, ಕರೆಕ್ಟ್ ಗಮನ ಇಟ್ಟು ನೋಡಿ ಗಾಯ್ಸ್.
ಗಾಯ್ಸ್, ಇದೇ ಪರಶುರಾಮ ಬೆಟ್ಟ. ಗಾಯ್ಸ್, ಈಗ ನಾವು ದೇವಸ್ಥಾನದ ಒಳಗೆ ಬಂದಿದ್ದೇವೆ. ಇದೇ ದೇವಸ್ಥಾನ. ಗಾಯ್ಸ್, ನಾವೀಗ ಪರಶುರಾಮ ಬೆಟ್ಟದಿಂದ ದುರ್ಗಾ ಬೆಟ್ಟ ನೋಡ್ತಿದ್ದೇವೆ. ಎಷ್ಟು ಚಂದವಾಗಿದೆ ನೋಡಿ, ಎಂತ ಹಚ್ಚ ಹಸಿರಿನಿಂದ ಕೂಡಿದೆ.
ಈಗ ವಿಡಿಯೋ ಕಂಪ್ಲೀಟ್ ಆಗ್ತಾ ಬರ್ತುಂಟು. ಈಗ ನೀವು ನೋಡಿರ್ಬೋದು ವಿಡಿಯೋ ಹೇಗಾಗಿದೆ ಅಂತ. ನಿಮ್ಮದೊಂದು ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Rachan Ghoshal Udupi ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ. Thank you guys. ಎಲ್ಲ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.
Bye guys.